ಬೆಳಕಿನ ಹಬ್ಬ ದೀಪಾವಳಿ ಅಂದರೆ ಅಂಧಕಾರವನ್ನು ಓಡಿಸಿ ಜ್ಞಾನದ ಬೆಳಕಿನ ಕಡ್ಡಿಯನ್ನು ಹಚ್ಚುವಂತಹ ಸಂಭ್ರಮ. ಜಾತಿ ಭೇದ ಧರ್ಮವಿಲ್ಲದೆ ಎಲ್ಲರೂ ಕೂಡ ಒಟ್ಟಾಗಿ ಆಚರಿಸುವ ಸವಿ ಸಂಭ್ರಮದ ದಿನ. ಅಂತೆಯೇ Inayat Ali ಅಭಿಮಾನಿ ಬಳಗ ಕೋಡಿಕಲ್ ಇದರ ಆಶ್ರಯದಲ್ಲಿ ದೀಪಾವಳಿ ಪ್ರಯುಕ್ತ ದೀಪಾವಳಿ ಸೌಹಾರ್ದ ಸಂಜೆ ಎರಡು ಸಾವಿರದ ಇಪ್ಪತ್ತೈದು ಅದ್ಧೂರಿಯಾಗಿ ನಡೆಯಿತು. ಇಲ್ಲಿ ಜಾತಿ ಧರ್ಮದ ಗೋಡೆ ಇರಲಿಲ್ಲ, ಬದಲಾಗಿ ಸೌಹಾರ್ದತೆಯ ಒಗ್ಗಟ್ಟಿತ್ತು. ಎಲ್ಲರೂ ಜೊತೆಯಾಗಿ ಆಚರಿಸಿದ ದೀಪಾವಳಿ ಹಬ್ಬ ಎಲ್ಲೆಡೆ ಕಳೆಗಟ್ಟಿತ್ತು. ಕೋಡಿಕಲ್ನ ಕಲ್ಲಕಂಡ ಸಾರ್ವಜನಿಕ ಉದ್ಯಾನವನದಲ್ಲಿ ಮಧ್ಯಾಹ್ನ ಮೂರುವರೆಯಿಂದ ರಾತ್ರಿ ಎಂಟೂವರೆಗೆ ನಡೆದಿರೋ ಕಾರ್ಯಕ್ರಮಗಳಲ್ಲಿ ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನ ಮೆರೆಸಲಾಯಿತು. ವಿಶೇಷವಾಗಿ ಗೋಪೂಜೆ ಕಾರ್ಯಕ್ರಮ, ಗೂಡುದೀಪ ಪ್ರದರ್ಶನ, ಮಕ್ಕಳ ಪಿಲಿನಲಿಕೆ, ಮಹಿಳೆಯರ ಮತ್ತು ಪುರುಷರ ಸಮೂಹ ನೃತ್ಯ, ವಿವಿಧ ತಿಂಡಿ ತಿನಿಸುಗಳನ್ನೊಳಗೊಂಡ ಉಚಿತ ಆಹಾರೋತ್ಸವ.
ಇವೆಲ್ಲವೂ ಕಾರ್ಯಕ್ರಮದ ಸೊಬಗನ್ನ ಹೆಚ್ಚಿಸಿತ್ತು. ಬೆಳಕಿನ ಹಬ್ಬದಲ್ಲಿ ಇದ್ದ ಈ ಎಲ್ಲ ವಿಶೇಷತೆಗಳು ಎಲ್ಲರನ್ನ ಕಣ್ಮನ ಸೆಳೆದಿತ್ತು. ರಾತ್ರಿ ಎಂಟು ಗಂಟೆಯಿಂದ ಜಿಲ್ಲೆಯ ಖ್ಯಾತ ಹಾಸ್ಯ ಕಲಾವಿದರಿಂದ ತುಳು ಹಾಸ್ಯ ಯಕ್ಷ ಪ್ರಸಂಗ ಯಕ್ಷ ತೆಲಿಕೆ ಕೂಡ ನಡೆದು ಬಂತು. ಇನ್ನು ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಉಪಸ್ಥಿತರಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ Inayat Ali ಅವರು ವಹಿಸಿದ್ದು, ಎಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಒಂದಾಗಿ ಒಗ್ಗಟ್ಟಾಗಿ ದೀಪಾವಳಿ ಸಂಭ್ರಮವನ್ನ ಮಾಡಿದರು. ಒಟ್ಟಿನಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ಅಧರ್ಮದಿಂದ ಧರ್ಮದೆಡೆಗೆ ಎನ್ನುವಂತಹ ಸತ್ಯಾಂಶವನ್ನ ಬಹಳ ವಿಭಿನ್ನವಾಗಿ ಸಾರುವಂತಿತ್ತು.
ದೀಪಾವಳಿದ ಪರ್ಬೊಡು ನಮ್ಮ ಮಾತೆರ್ಲ ಇನಿ ಜಾತಿ ಧರ್ಮ ಒಂದೇನು ಮೀರಿದ ನಮ್ಮ ನೆಟ್ಟು ಒಂದು ಒಟ್ಟಾತ. ಒಂದು ನಮ್ಮ ತುಳುನಾಡದ ಸಂಸ್ಕೃತಿ. ತುಳುನಾಡು ಎಂಚ ಇತ್ತಂಡು ಎಂಚ ಉಪ್ಪೊಡು ಪಂಡ ಇಂಚ ಉಪ್ಪೊಡು ಒಂದು. ಅವು ಒವ್ವೇ ಪರ್ಬ ಆವಡು, ದೀಪಾವಳಿ ಆವಡು, ಕ್ರಿಸ್ಮಸ್ ಆವಡು, ಈದ್ ಆವಡು, ಇಂಚ ಮಾತೆರ್ಲ ನಮ್ಮ ಒಟ್ಟಾದ ಕುಲ್ಲುದು ಒಂದೇನು ಸಂಭ್ರಮ ಮಲ್ತಂದು ಪರಸ್ಪರ ಗೌರವ ಕೊರ್ದು ಬಾಳಂಡ ನೆತ್ತಾತ್ ಮಲ್ಲ ನೆತ್ತಾತ್ ಪೊರ್ಲು ಬೇತೆ ಓವುಲ ಇಜ್ಜಿ, ನೆಡ್ದು ಮಿತ್ತದ ಸ್ವರ್ಗಲ ಓವ ಇಲ್ಲ ಇಜ್ಜಿ ಎಂದು ಪಂದು ನಮ್ಮ ಮಾತೆರ್ಲ ಎನ್ನೋಡು. ಇನಿ ಇಂಚಿನ ಒಂಜಿ ಕಾರ್ಯಕ್ರಮ ಮಲ್ಪರೆ ನಂಕ ನೆಟೆ ನೆತ್ತ ಕೇಂದ್ರ ಸಾ ಕೇಂದ್ರ ಬಿಂದು ಏರಿಂದು ಕೇಂಡ Inayat Ali ಆರ್ ನಮ್ಮ ಮನಸ್ಸು ಎಡ್ಡೆ ಉಂಡು. ಎನ್ನ ಎನ್ನ ಕೈತಳ್ಳು ಉಪ್ಪುನ ಜನಕ್ಕುಲು ನಮ್ಮ ಸುತ್ತಮುತ್ತ ಜನಕ್ಲೇನೆ ನಮ್ಮ ಆಗ್ಲೇಗೆ ಪ್ರೀತಿ ವಿಶ್ವಾಸನು ಪಟ್ಟೋಡು, ನಮ್ಮ ಮಾತೆರ್ಲ ಒಟ್ಟಾದ ಉಪ್ಪೋಡು ಪನ್ಪುನ ಒಂಜಿ ಎಡ್ಡೆ ಮನಸ್ಸು ಅರೆಗಿತ್ತುಂಡು. ಅಂಚಾದ ಇನಿ ಈ ಕಾರ್ಯಕ್ರಮನ ಬಾರಿ ಖುಷಿಟ್ ಆರು ಆಯೋಜನೆ ಮಲ್ತೇರೆ. ಬಹುಶಃ ಈ ಕಾರ್ಯಕ್ರಮ ಆಯೋಜನೆ ಮಲ್ಪನ ಆರ್ನ ಇಂಟ್ರೆಸ್ಟ್ ಎಂಚ ಇತ್ತಿನ ಕೇಂಡ ಇನಿ ನೆಟೆ ಸಾಧಾರಣ ಮನ್ ದೀಪಾವಳಿದ ಒಂಜಿ ವಾರ ದುಂಬೆ ಜ ಶುರು ಮಲ್ದಿತ್ತೇರೆ ನಮ್ಮ ನೆಟೆದ ಮುಖಂಡರ್ ನಗುಲು. ಇಂಚೆ ಇಂಚ Inayat Ali ಸರ್ ದೀಪಾವಳಿ ಸಂಭ್ರಮೋತ್ಸವ ಬಾರಿ ಪೊರ್ಲುಡು ಮಲ್ಪೊಡೊಂದು ಪಂತೇರು ಸರ್, ಎಂಕುಲು ಕಾರ್ಯಕ್ರಮ ಮಲ್ಪುವ ಈರ್ಲ ಬರೋಡೊಂದು ಪಂದಿತ್ತೇರು.
ಖಂಡಿತವಾದ್ಲ ಖುಷಿ ಅಂಡ್ ಇನಿ ನಮ್ಮ ಮಾತಿರ್ಲ ಇಲ್ಲಡೆ ನಮ್ಮ ಪರ್ಬನು ಆಚರಿಸವ ಅಂಡ ಒಂತೆ ಪಿದೈ ಬರ್ತದೆ ಇಲ್ಲಡ್ದು ಪಿದೈ ಬರ್ತದೆ ಈ ಪರ್ಬನು ಬೇತೆ ಬೇತೆ ಜಾತಿ ಧರ್ಮದಗಳೊಟ್ಟಿಗೆ ಆಚರಿಸೋನಾಗ ಐತ ಐತ ಬೆಲೆ ನನಾತ ಹೆಚ್ಚಾಪುಂಡು ಐತ ವ್ಯಾಲ್ಯೂನೆಲ್ಲ ಜಾಸ್ತಿ ಆಪುಂಡು ಪನ್ಪುನಂಚಿನ ಉಂದೇನೆ ಇನಿ ಮಲ್ತು ತೋಚ್ಪೋಯಾರು. ಇನಿ ದುಡ್ಡು ಮಸ್ತ್ ಜನಟ ಉಪ್ಪರೆ ಯಾವು ಅಂಡ ದುಡ್ಡು ಇತ್ತಿನ ಬೇತೆ ಬೇತೆ ಬೇಲೆಗೆ ವಿನಿಯೋಗ ಮಲ್ಪರೆ ಅವು ಅಂಡ ಒಂಜಿ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಆವೋಡು ಐಕ್ಯ ಬೋಡಾದ ಯಾನು ಎನ್ನ ಕೈಡ್ದ ಆಪುನ ಬೇಲೆನ ಮಲ್ಪೊಡು ಪಂಡ ಒಂಜಿ ಎಡ್ಡೆ ಮನಸ್ಸು ಇನಾಯತ್ ಕೊಡ್ತೇರು. ಖಂಡಿತವಾದ್ಲ ಅರೆಗೆ ಸರ್ವ ಧರ್ಮದ ದೇವರನ ಆಶೀರ್ವಾದ ಏಪಲ ಉಪ್ಪಡು ಜನಕಲ್ಲಾತೆ ಆರ್ನ ಮಿತ್ತ ಆರು ಜನಕುಲ್ ನಂಗೆ ಪ್ರೀತಿ ತೋಚ್ಪವನಾಗ ಆ ಪ್ರೀತಿನ ಮರಪಂದೆ ಆರ್ನ ಒಟ್ಟಿಗೆ ನಮ್ಮ ಉಂತಿ ಅಂದಾಂಡ ಅವು ಅರೆಗೆ ನನಾತ್ ಶಕ್ತಿ ಕೊರ್ಪುಂಡು ನನಾತ್ ಇಂಚಿನ ಎಡ್ಡೆಡ್ಡೆ ಬೇಲೆ ಮಲ್ಪರೆ ಅರೆಗೆ ಸಾಕಾರ ಕೊರ್ಪುಂಡು ಪನ್ಪುನಂಚಿನ ಉನೇನೆ ನಮ್ಮ ಮಾತೆಲ್ಲ ಸೇರಿದು ಮಲ್ಪುಗ.
ಈ ಕಾರ್ಯಕ್ರಮ ನಾವು ಈಗಾಗಲೇ ಗೋಪೂಜೆಯನ್ನು ಮಾಡಿ ಸ್ಟಾರ್ಟ್ ಮಾಡಿದ್ದೇವೆ. ನಾನು ಕೂಡ ಸಣ್ಣವದ ಸಣ್ಣವನಿರುವಾಗ ನಾನು ನಾಲ್ಕು ಗೋ ಸಾಕ್ತಾ ಇದ್ದೆ. ಸಣ್ಣವನಿರುವಾಗ ಮನೆಯಲ್ಲಿ ಧೈರ್ಯದ ಊಟಕ್ಕೆ ಏನು ತೊಂದರೆ ಇರಲಿಲ್ಲ. ಆದರೂ ಒಂದು ನಮಗೆ ಸಣ್ಣದಿರುವಾಗಲೇ ಒಂದು ಕೃಷಿಯ ಬಗ್ಗೆ ದೊಡ್ಡ ಒಂದು ಆಸಕ್ತಿ. ಈಗಲೂ ಕೂಡ ನಮ್ಮ ಇದರಲ್ಲಿ ನೂರ ಹತ್ತು ಹಸು ಸಾಕ್ತಾ ಇದ್ದೇನೆ, ಒಂದು ಸಾವಿರ ಕುರಿ ಸಾಕ್ತಾ ಇದ್ದೇನೆ. ಅದಂತ ಹೇಳಿದರೆ ನಮ್ಮ ಒಂದು ನಮ್ಮೆಲ್ಲ ನಮ್ಮ ಬ್ರದರ್ಸ್ ಎಲ್ಲ ಒಟ್ಟಿಗೆ ಸೇರಿ ಒಂದು ನಮಗೊಂದು ಹವ್ಯಾಸ ಅದು, ಕೃಷಿಯಲ್ಲಿ ಇದು ಮಾಡೋದಂತ, ಕೆಲಸ ಮಾಡೋದಂತ. ಇವತ್ತು ಗೋಪೂಜೆ ಮಾಡುವಾಗ ನನಗೆ ಕೂಡ ಒಂದು ಹೃದಯ ತುಂಬಿ ಬಂತು. ಸಣ್ಣದಿರುವಾಗ ನಾಲ್ಕು ಹಸು ಸಾಕಿ ಅದರ ಹಾಲನ್ನು ತಗೊಂಡೋಗಿ ಒಂದು ಭಾರಿ ಖುಷಿ ಆಗ್ತಾ ಇತ್ತು. ಹೊಟ್ಟೆ ಕಮ್ಮಿ ಇಲ್ಲದಿದ್ದರೂ ಒಂದು ಅದೊಂದು ಕೆಲಸ ಮಾಡಬೇಕು ಅಂತ, ಯಾವುದೊಂದು ಕೆಲಸ ಮಾಡಬೇಕಂತ ಒಂದು ರೀತಿಯಲ್ಲಿ ನಾವೆಲ್ಲ ಒಬ್ಬ ಒಂದು ಬದುಕಿಕೊಂಡು ಬಂದವರು. ಅದೇ ರೀತಿ ನನ್ನ ಒಂದು ಹಿನ್ನೆಲೆ ನೋಡಿದರೆ ನಮ್ಮ ಮನೆ ಇರುವುದು ಮುಲ್ಕಿಯ ಕೊಲ್ಚಿಗಂಬ್ಲ ಅಂತ. ಅಲ್ಲಿ ಏನಂತ ಹೇಳಿದರೆ ನನ್ನ ಒಂದೇ ಮನೆ ಈಗ ಮುಸ್ಲಿಂ, ಬಾಕಿ ಎಲ್ಲ ಬಿಲ್ಲವಾಸ್ ಜಾಸ್ತಿ ಇರ್ತಾರೆ. ಅದರ ಪಕ್ಕ ಒಂದು ಬನ್ಸ್ ಮನೆ, ಒಂದು ಕ್ರಿಶ್ಚಿಯನ್, ಒಂದು ಮೊಗವೀರ್ಸ್, ಈ ಥರ ಎಲ್ಲರೂ ಸೇರಿ ನನ್ನ ಒಂದೇ ಮುಸ್ಲಿಂ ಮನೆ ಇರೋದು. ನಾವೆಲ್ಲ ಒಂದು ಅನ್ಯೋನ್ಯವಾಗಿ ಇರುವಂಥ ಒಂದು ಜಾಗ. ಅಲ್ಲಿ ಹಬ್ಬ ಅಂತ ಹೇಳಿದರೆ ನಮ್ಮ ಈದ್ ಬಂದರೆ ಎಲ್ಲ ಹಿಂದೂಸ್ ನಾವೆಲ್ಲ ಒಟ್ಟಿಗೆ ಸೇರಿ ಮಾಡ್ತೇವೆ. ಅಲ್ಲಿ ಜಾರಂದಾಯ ದೇವಸ್ಥಾನದಲ್ಲಿ ಸ ಕಾರ್ಯಕ್ರಮ ಇದ್ದರೆ ನಾವೆಲ್ಲ ಅಲ್ಲಿಗೆ ಹೋಗ್ತೇವೆ. ಅದೇ ರೀತಿ ಎಲ್ಲ ಕಾರ್ಯಕ್ರಮದಲ್ಲಿ ನಾವು ಒಂದು ಅನ್ಯೋನ್ಯವಾಗಿ ಬೆಳೆದುಕೊಂಡು ಬಂದವರು ಸಣ್ಣದಿಂದಲೇ. ಹಾಗಾಗಿ ಇವತ್ತು ವಸುದೈವ ಕುಟುಂಬಕಂ ಎಂಬ ಮಾತಿನಂತೆ ಎಲ್ಲರೂ ನಮ್ಮ ನಾಯ ನಮ್ಮೆಲ್ಲ ನಾಯಕರ ನೇತೃತ್ವದಲ್ಲಿ ಇವತ್ತು ಒಂದು ಉತ್ತಮವಾದ ಕಾರ್ಯಕ್ರಮ, ಎಲ್ಲ ಜಾತಿ ಮತ ಪಂಥದವರನ್ನು ಎಲ್ಲ ಪಕ್ಷಭೇದವನ್ನು ಮರೆತು ಒಟ್ಟಿಗೆ ಸೇರಿ ಇವತ್ತು ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಇದಕ್ಕಾಗಿ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ದೀಪಾವಳಿ ಅಂತ ಹೇಳಿದರೆ ಬರೇ ದೀಪವನ್ನು ಹಚ್ಚಿ ನಾವು ಕತ್ತಲೆಯನ್ನು ಹೋಗಿಸುವಂಥದ್ದೇ ಅಲ್ಲ, ಅದಕ್ಕೆ ಸೀಮಿತವಲ್ಲ. ದೀಪಾವಳಿ ಅಂತ ಹೇಳಿದರೆ ಭ್ರಷ್ಟತೆಯನ್ನು ತೊಡಗಿಸಿ ಒಂದು ಪ್ರಾಮಾಣಿಕತೆಯನ್ನು ತರುವಂತಹ ಕೆಲಸ.
ದುಷ್ಟತೆಯನ್ನು ಸೊರಗಿಸಿ ಶಿಷ್ಟತೆಯನ್ನು ತರುವಂಥ ಕೆಲಸವನ್ನು ದೀಪಾವಳಿಯ ಮೂಲಕ ಮಾಡಬೇಕೆಂಬ ನಿಟ್ಟಿನಲ್ಲಿ ಈ ಊರಿನಲ್ಲಿ ದೀಪಾವಳಿಯ ನಾವು ಈಗ ಈ ಥರ ಒಂದು ಮಾಡಿದಂಥ ಕಾರ್ಯಕ್ರಮದ ಮೂಲಕ ಈ ಊರಲ್ಲಿ ನಮ್ಮ ಒಂದು ಸೌಹಾರ್ದ ವಾತಾವರಣ ಬರಲಿ, ಈ ಊರಿಗೆ ಶಾಂತಿ ಸಮೃದ್ಧಿ ಬೆಳಗಲಿ ಎಂಬ ಸಂದೇಶವನ್ನು ಕೂಡ ಹೇಳುತ್ತಾ, ಇಲ್ಲಿ ನಮ್ಮ ಆತ್ಮೀಯರಾದಂಥ ಶಶಿಧರ್ ಹೆಗ್ಡೆ ಅವರು ಈಗಾಗಲೇ ನಮ್ಮ ಜೊತೆಗೆ ಸೇರ್ಕೊಳ್ತಾ ಇದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡುತ್ತಾ, ಈ ಕಾರ್ಯಕ್ರಮದ ಮೂಲಕ ಇನ್ನು ಮುಂದೆ ನಾವು ಇದೊಂದು ಒಂದು ಇಪ್ಪತ್ತು ದಿವಸ ಮೊದಲು ನಾವು ಯೋಚನೆ ಮಾಡಿ ಮಾಡಿದಂಥ ಕಾರ್ಯಕ್ರಮ, ಪ್ರಥಮ ಕಾರ್ಯಕ್ರಮ ಇವತ್ತು ನಮ್ಮ ಚಂದ್ರಹಾಸ್ ಪೂಜಾರಿ ನಮ್ಮ ಇವರೆಲ್ಲ ನೇತೃತ್ವದಲ್ಲಿ, ನಮ್ಮ ಪುರುಷೋತ್ತಮ ಚಿತ್ರಾಪುರ ನೇತೃತ್ವದಲ್ಲಿ ಮಾಡಿದಂಥ ಕಾರ್ಯಕ್ರಮ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು, ದೀಪಾವಳಿ ಕಾರ್ಯಕ್ರಮವನ್ನು ಮಾಡುವಂಥ ಕೃಪೆ, ಇದನ್ನು ಆಶೀರ್ವಾದವನ್ನು ದೇವರು ನಮಗೆ ಕೊಡಲಿ ಎಂದು ನಾನು ಪ್ರಾರ್ಥಿಸುತ್ತಾ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸ ಇದೇ ರೀತಿ ನನ್ನ ಮೇಲೆ ಇರಲಿ. ನಾನು ಕೂಡ ನಿಮ್ಮವನಾಗಿ ನಿಮ್ಮೊಂದಿಗೆ ಯಾವಾಗಲೂ ಇದ್ದೇನೆ ಎಂಬ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಇನಿ ಎಂಚಿನ ಈ ಕಾರ್ಯಕ್ರಮನ ಆಯೋಜನೆ ಮಲ್ದರ ನೆಕ್ ಇನಾಯತ್ ಅಲಿನ ಹೃದಯ ವೈಶಾಲ್ಯತೆ ಮಲ್ಲ ದೆತ್ತು ತೋಜುಂಡೆಟ್ಟು ದಯಬನ್ ಬಂಡ ಒಂಜಿ ಪಾತೆರುಂಡು, ದೀಪದಿಂದ ದೀಪವ ಹಚ್ಚಬೇಕು ಪ್ರೀತಿಯ ಅಂದು. ದೀಪ ಎಂಚಂದು ಬಂಡ ಒಂಜಿ ದೀಪ ಪೊತ್ತೊಂದಿತ್ತುಂಡ ಅವು ಐತಾತಿಗೆ ಪೊತ್ತೊಂದು ಉಪ್ಪುಂಡು. ಆ ಒಂಜಿ ದೀಪನ್ ಪತ್ತೊಂದು ಏತೋ ನೂದು ಸಾರ ಲಕ್ಷಗಟ್ಲ ದೀಪನ್ ಪೊತ್ತಾಯರ ಅವಕಾಶ ಉಂಡು. ಆ ಒಂಜಿ ದೀಪ ಹೊಡಿತಿನ ಬೆಳಕರ್ದು ಆ ಲಕ್ಷ ದೀಪ ಬೆಳಗಿಂದಾಂಡ ಇಡೀ ಜಗತ್ತೇ ಬೊಲ್ಬಾಪುನಂಚಿನ ಒಂಜಿ ಅವಕಾಶ ಉಂಡು. ಆಂಡಲ ಆ ಕೆಲವು ದೀಪ ಅಂಚ ಪೊತ್ತುಜಿ, ಒಂಜೇ ಪೊತ್ತುದು ಖಾಲಿ ಐತ ಸುತ್ತ ಎತ್ತಿನಕ್ಲೆ ಮಾತ್ರ ಬೊಲ್ಪಾಪುಂಡು. ಆಂಡ ಇನಾಯತ್ ಅಲಿ ಇನಿ ಅಂಚತ್ತು ಆರು ಆರು ಅಲ್ಪ ಆರು ಬೆಳಕು ತೊಟ್ಟಿಗೆ ಎನ್ನ ಒಟ್ಟಿಗೆ ತಿನ್ನಕುಲ್ಲ ಎಡ್ಡೆ ಬನ್ನ ವಿಶಾಲ ಮನಸ್ಸಿರ್ದ ಹತ್ರ ಇಂಚಿನ ಒಂಜಿ ಕಾರ್ಯಕ್ರಮನ ಆಯೋಜನೆ ಮಲ್ದೇರು. ಅರ್ನ ಹೃದಯ ವೈಶಾಲ್ಯತೆಗೆ ನಮ್ಮ ಮಾತೆರೆಲ್ಲ ಧನ್ಯವಾದ ಪರೊಂದು ನನ್ನ ದುಂಬದ ದಿನಕ್ಲಡು ನನ್ನ ಒಂಜಿ ಒಂಜಿ ಎರಡು ವರ್ಷ ಬುರ್ದು ಈ ಕ್ಷೇತ್ರದ ಶಾಸಕರಾದ ದೀಪಾವಳಿ ಮಲ್ಪನಂಚಿನ ಅವಕಾಶ ನಮಗ ಮಾತಿರಲ್ಲ ಕೂಡ್ದು ಬರೋದನ್ನು ಪನೊಂದು ಸರ್ವಧರ್ಮದ ದೇವರನಗಡ ಒಂಜೇ ಪ್ರಾರ್ಥನೆ. ದುಂಬುದ ದಿನಕ್ಲೆಡು ನೆರ್ದಿಲ್ಲ ವಿಜೃಂಭಣೆ ನೆರ್ದಿಲ್ಲ ಪೊರ್ಲ ರೀತಿಡ್ ಮುಲ್ಪ ಆಚರಣೆ ಮಲ್ಪುನ ಯೋಗ ಭಾಗ್ಯ ನಾ ದೇವರು ನಮ್ಮ ಕರುಣಿಸೋಡು ಪಂದ್ ದೇವಡ ನಟ್ಟೊಂದು ಎನ್ನ ರಡ್ಡು ಪಾತ್ರ ಉಂದು.
ಒಂಜಿ ಕತ್ಲೆನ್ ಮೀರ್ದು ದೀಪ ನಮ್ಮ ಉಲಾಯಿಡ್ದು ಬರೋಡು ಅವು ದೀಪಾವಳಿ. ಅವೇನು ಮಲ್ತಿನ ಉತ್ಸವನು Inayat Ali ಒಂಜಿ ಈ ಕ್ಷೇತ್ರಗ್ ಮಲ್ತೇರು ಅರೆಗೆ ಅನ್ನ ಹೃದಯಪೂರ್ವಕ ಧನ್ಯವಾದ. ಫಸ್ಟ್ ಸುರುಕಾದ್ ಮಲ್ಲ ಆರ್ ಬೇತೆ ಜಾತಿದ ಇತ್ತದ ಅಲ್ಲ, ನಮ್ಮ ಭಾರತದ ಸಂಸ್ಕೃತಿನ ಎದುರು ಎಂಚ ಕೊನೋಡು ಒಟ್ಟಾದ್ ಒಂದು ಅತ್ ಇನಿ ಚೊಚ್ಪಾತ್ ಕೊರಿಯರ್. ಅರೆಗೆ ನಮ್ಮ ಮಾತ ಸಪೋರ್ಟ್ ಮಲ್ತದು ನಮ್ಮ ಹಿಂದೂ ಧರ್ಮವನ್ನು ಎಂಚ ಒರ್ಪೋಡು ಬಂದ ಆರೆ ತೊಚ್ಪಾತ್ ಕೊರ್ದು ಇಂಕ್ ಮೂಲು ಪಾತೆರ್ ಕೊರ್ದನೇಕ್ ಆರೆಗೆ ಒಂಜಿ ದೀಪಾವಳಿ ಉತ್ಸವ ಒಂಜಿ ಈ ಕ್ಷೇತ್ರ ಕೊರ್ನೆಗೆ ಅನ್ನ ಧನ್ಯವಾದ ಕೊರ್ದು ನಮಸ್ಕಾರ.
ನಾವು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವ ದೇಶದಲ್ಲಿ ವಾಸ ಮಾಡುವಂಥ ಸಂದರ್ಭದಲ್ಲಿ ಭಾರತ ದೇಶಕ್ಕೆ ಭಾರತ ದೇಶಕ್ಕೆ ಬೇರೆ ದೇಶವನ್ನು ಹೋಲಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಮ್ಮ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ಬೇರೆ ಬೇರೆ ಭಾಷೆಯನ್ನು ಮಾಡುವಂಥ ಜನರು ನಾವು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬಾಳ್ತಾ ಇದ್ದೇವೆ. ಆದರೆ ನೀವು ವಿದೇಶಕ್ಕೆ ಹೋದರೆ ಅಲ್ಲಿ ಒಂದು ದೇಶದಲ್ಲಿ ಒಂದು ಭಾಷೆಯನ್ನು ಆಡುವ ಜನರು ವಾಸ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ದೇಶದಲ್ಲಿ ವಿವಿಧತೆಯಲ್ಲಿ ಏಕತೆ ಇರ್ತಕ್ಕಂಥ ನಮ್ಮ ದೇಶ. ಆದ್ದರಿಂದಾಗಿ ಇಂಥ ಕಾರ್ಯಕ್ರಮಗಳು ಪ್ರಸ್ತುತ ಬಹಳ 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 ಅಗತ್ಯವಾಗಿದೆ. ಯಾಕೆಂದರೆ ನಾವು ಯಾವುದೇ ಸಮಾಜದಲ್ಲಿ ನಾವೊಂದು ಪ್ರೀತಿ ವಿಶ್ವಾಸದಿಂದ ಬಾಳಿದರೆ ಅದುವೇ ಒಂದು ಉತ್ತಮ ಸಮಾಜ ನಿರ್ಮಾಣಕ್ಕೆ ಕಾರಣ ಆಗ್ತದೆ.